ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಲ. ರಾತ್ರಿ ಒಂಬತ್ತು ಗಂಟೆಗೆ ಇವರ ಕಿವಿ ಮಾತು ಅಂತ ಶೋ ಬರುತ್ತೆ ninety two point seven big F ಎಮ್ನಲ್ಲಿ. So ಇವರು ಸಿನಿಮಾ ನೋಡೋಕೆ ಬಂದಿದ್ದಕ್ಕೆ ನಾನು thanks ಹೇಳ್ತೀನಿ. Thank you. Cinema ಬಗ್ಗೆ ಹೇಳಿ ಅಂತ.
ಸಿನಿಮಾ ಬಗ್ಗೆ ಹೇಳೋದಕ್ಕಿಂತ ಅಣ್ಣನ ಬಗ್ಗೆ ಹೇಳಬೇಕು. Because matter of fact R ಜೆಗಳಿಗೆ ಇಷ್ಟ ಆಗದೆ ಇರೋರು ಅಂದ್ರೆ ಕಿವಿ ಕೇಳದೆ ಇರೋರು. Because ನಾವು ಮಾತಾಡೋದನ್ನ ಅವ್ರಿಗೆ ಕೇಳಿಸ್ಕೊಳಕ್ ಆಗಲ್ಲ.
ಹೌದು,
ಆದ್ರೆ ಅದನ್ನೇ ಪ್ರಧಾನವಾಗಿ ಪ್ರೈಮರಿ ಸಬ್ಜೆಕ್ಟ್ ಅಂತ ತಗೊಂಡು ಪ್ರೈಮರಿ ಸಬ್ಜೆಕ್ಟ್ ಅಂತ ತಗೊಂಡು ಇಷ್ಟು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಕಾಲ ಎಷ್ಟೇ ಮುಂದಕ್ಕೆ ಹೋಗ್ಬೋದು, ಆದರೆ ಆರ್ ಜೆಗಳು ಚಿರಸ್ಥಾಯಿ, ಚಿರಶಾಶ್ವತ, ನಮ್ಮ ದೇಶದಲ್ಲ ಜಗತ್ತಿನಾದ್ಯಂತ. ಒಬ್ಬ ಒಳ್ಳೆ ಆರ್ ಜನ ಸಖತ್ ಉಪಯೋಗಿಸ್ಕೊಂಡಿದ್ದಾರೆ. ನಿಜವಾಗ್ಲೂ ನಮ್ಮ ನೆನಪಿನ ನಾವಿಕ, ನೆನಪಿನ ನಾವಿಕನೇ ಅಣ್ಣ. Thank you so much, it's a great job. And ಆ ಹುಡುಗಿ ಮಾಡಿದ್ದಾರೆ ಮೂಗಿ character, phenomenal. She has killed it, she has nailed it. All the best ಅಣ್ಣ. ಹ್ಯಾಶ್ ಟ್ಯಾಗ್
ನಾನು ಇವಳ ಅಭಿಮಾನಿ.
ಹ್ಯಾಶ್ ಟ್ಯಾಗ್ ನಾವೆಲ್ಲರೂ ನಿಮ್ಮ ಸಿನಿಮಾ ಅಭಿಮಾನಿ.
Thank you so much.
S,
ಒಂದು ಪಾಯಿಂಟ್ ನಾನು ಹೇಳೋಕೆ ಇಷ್ಟಪಡ್ತೀನಿ. ಈ ಸಿನಿಮಾ ಬರೆದಾಗ ಇದು ನಮ್ಮ ಶಿವರಾಜ್ ಕುಮಾರ್ ಅವ್ರಿಗೆ ಆ್ಯಕ್ಚುಲಿ ಸಿನಿಮಾ ಹೋಗಿದ್ದು. ಸರ್ ಕೂಡ ಓಕೆ ಮಾಡಿದರು. ಅವರು ಸ್ವಲ್ಪ ಬ್ಯುಸಿ ಶೆಡ್ಯೂಲ್ನಿಂದ ಈ ಸಿನಿಮಾ ನನ್ನ ಅದೃಷ್ಟಕ್ಕೆ ನನಗೆ ಬಂತು. ಸೊ ಕಾರಣ ಇದು ರೇಡಿಯೋ ಅಂದರೆ ಮಾತು ಮತ್ತೆ ಕೇಳೋದು. ಇಲ್ಲಿ ಸಬ್ಜೆಕ್ಟ್ ಹುಡುಗಿ ಬಂದು ಅವ್ರಿಗೆ ಕೇಳೋಕ್ಕೂ ಆಗ್ತಿರ್ಲಿಲ್ಲ, ಮಾತಾಡೋಕ್ಕೂ ಬರ್ತಾ ಇರಲಿಲ್ಲ. ಸೊ ಈ ಥರ ರೇಡಿಯೋ ಮೂಲಕ ಹೇಳಿದ್ರೆ ಸಿನಿಮಾ ರೀಚ್ ಆಗುತ್ತೆ ಅನ್ನೋ ಪ್ರಯತ್ನದಲ್ಲಿ ನನಗೆ ಈ ಥರ ಅದೃಷ್ಟ ಬಂತು. ಪ್ರಾಕ್ಟಿಕಲಿ ನಾನು ಮಧ್ಯಾಹ್ನ ಎರಡು ಗಂಟೆಯಿಂದ ಶೋ ಮಾಡ್ತೀನಿ, ನೆನಪಿನ ಆಟೋಗ್ರಾಫ್ ಅಂತ. ಅದರಲ್ಲೂ ಕತೆ ಹೇಳ್ತಾ ಇರ್ತೀನಿ. ಸೊ ಕತೆ ಹೇಳೋವಂಥ ಕಥೆನೇ ನನಗೆ ಸಿಕ್ಕಿದ್ದು. ನನಗೆ ಈ ಥರ ಸಬ್ಜೆಕ್ಟ್ ತುಂಬ ಖುಷಿ ಆಯಿತು. ಸೊ ನಮ್ಮ ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ಗೆ ತುಂಬ ಹಾರ್ಟ್ಲಿ thanks ಹೇಳ್ತೀನಿ. ಅದು ಶಿವಣ್ಣವರ ಒಂದು ಹೋಗ್ಬೇಕಾಯ್ದಂಥ ಪಾತ್ರ. ಎರಡನೇದು ಅಪ್ಪು ಸರ್ ಈ ಸಿನಿಮಾಗೆ ನಮ್ಗೆ ಇನ್ಸ್ಪಿರೇಷನ್ ಆಗಿರೋದು, ಅನಿಲ್ ಕುಂಬ್ಳೆ ಸರ್ ಇನ್ಸ್ಪಿರೇಷನ್ ಆಗಿರೋದು. ಅದೇ ರೀತಿ ಈ ಸಿನಿಮಾ ಹಿಂದೆ ಒಂದು ಸಬ್ಜೆಕ್ಟ್ ಇದೆ. ಆ್ಯಕ್ಚುಲಿ ಅಪ್ಪು ಸರ್ ಒಂದು ರಿಯಾಲಿಟಿ ಶೋನಲ್ಲಿ ಇದೇ ಥರದ ಒಂದು ಮಗುಗೆ ಫಂಡ್ ರೈಸ್ ಮಾಡಿಕೊಟ್ಟಿರ್ತಾರೆ ಕನ್ನಡದ ಕೋಟೆ ಅಧಿಪತಿನಲ್ಲಿ.
ಕನ್ನಡದ ಕೋಟೆ.
ಅದಾದ ನಂತರ ಆ ಹುಡುಗಿ ಬೆಳೆದು ಸುಮಾರು ವರ್ಷ ಆದ್ಮೇಲೆ ಸರ್ ಅದೇ ಶೋನಲ್ಲಿ ಒಂದು ಹಾಡು ಹೇಳುತ್ತೆ, ಬೊಂಬೆ ಹೇಳುತ್ತೈತೆ ಅಂತ. ಆ ಟೈಮಲ್ಲಿ ಅಪ್ಪು ಸರ್ ನಮ್ಮ ಜೊತೆ ಇರಲ್ಲ. ಆ ಒಂದು ಮೂಮೆಂಟು ತುಂಬಾ ಕಾಡುತ್ತೆ ನಮಗೆ. ಸೊ ಅದನ್ನೇ ನಾವು ಒಂದು ವಿಷಯವಾಗಿ ಇಟ್ಕೊಂಡು ಎಲ್ಲರಿಗೂ ಹೇಳೋಣ ಈ ಒಂದು ಸಂದೇಶವನ್ನ ಅಂತ ಹೇಳೋ ಪ್ರಯತ್ನ ಮಾಡಿದ್ವಿ. So thank you so much sir. So support ಇರಲಿ. Thank you
ಎಲ್ಲದರ ಜೊತೆಲಿ ಇನ್ನೊಂದು ವಿಚಾರ ಹೇಳ್ತೀನಿ ಅಣ್ಣ. ಲೇಟರ್ ಲೇಟೆಸ್ಟ್ ಬಂದಿರಾ, ವಾಸ್ತವ ಸತ್ಯ ಮುಸ್ಸಂಜೆ ಮಾತು ಸಿನಿಮಾದಲ್ಲಿ ಪ್ರದೀಪ್ ಅಂತ ಸುದೀಪ್ ಸರ್ ಹೆಸರಿಟ್ಕೊಂಡಿದ್ದಾರೆ. ಆ ಒರಿಜಿನಲ್ ಪ್ರದೀಪ್ ಇವರೇ. ಸೊ ರೇಡಿಯೋ ದಂತಕತೆ ಬೆಂಗಳೂರಲ್ಲಿ, ಕನ್ನಡದಲ್ಲಿ, ಆರ್ ಜೆಗಳಲ್ಲಿ living legend.
thank you sir.
Bengaluru ಅನ್ನೋದು ಏನು ಹೆಸರು ನೆನಪು ಬರುತ್ತೆ ಅಲ್ಲಿ ಫಸ್ಟ್ ನಿಮ್ಮ ಹೆಸರು ಕೇಳಿಸುತ್ತೆ.
Thank you sir.
ಏನ್ ಸರ್?
ಬೆಂಗಳೂರನ್ನ ಹೆಸರು ಬಂದ್ರೆ ಫಸ್ಟ್ ನಿಮ್ಮ ಹೆಸರು ಕೇಳಿಸುತ್ತೆ ಅಲ್ಲಿ, ಆರ್ ಜೆ ಪ್ರದೀಪ್ ಅಂತೇಳಿ.
ಹಾಂ ಹೌದು ಹೌದು sir. Thank you so much sir. Thank you so much. So ಇದೇ ಥರ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಪ್ರೀತಿ ಇರಲಿ ಸರ್. Thank you.
Actors ಆಗಿ ನಮ್ ಕಣ್ಣಲ್ಲೇ ನೀರ್ ಬರಕ್ ಸ್ಟಾರ್ಟ್ ಆಯ್ತು.
ಸೊ ಕತೆ ತುಂಬಾ ಚೆನ್ನಾಗಿ ಬಂದಿದೆ. Firstly thanks to Ramesh sir and Vinod sir. ಅವ್ರು ಬರ್ದು ಅವ್ರು ಕೊಟ್ಟಿಲ್ಲದೆ ಇದ್ರೆ ಈ ಕತೆ ಒಂದನ್ನ ನಮಗೆ ಮೇ ಬಿ ನಾನು ತುಂಬಾ ನನ್ನ ಲೈಫಲ್ಲಿ ತುಂಬಾ ದೊಡ್ಡ ಆಪರ್ಚುನಿಟಿನ ಮಿಸ್ ಮಾಡ್ಕೋತಿದ್ದೆ. ಆ, ತುಂಬಾ ಖುಷಿ ಆಗುತ್ತೆ. ಮೂವಿ ನೋಡಿ ಬಂದ್ಮೇಲೆ ಮಾತು ಜಾಸ್ತಿ ಬರ್ತಾ ಇಲ್ಲ, ಬಟ್ ತುಂಬಾ ಖುಷಿ ಆಯ್ತು.
Okay, thank you.
ಆ, ಎಲ್ರಿಗೂ ನಮಸ್ಕಾರ. ನಾನು ಹ್ಯಾಶ್ ಟ್ಯಾಗ್ ನಾನು ಆ, ಇವಳ ಅಭಿಮಾನಿ ಸಿನಿಮಾದಲ್ಲಿ ತಂದೆ ಗೂಳಪ್ಪನ್ ಪಾತ್ರ ಮಾಡಿದ್ದೀನಿ. ಆ, ಪ್ರಣವಿ ಜೂನಿಯರ್ ಲಕ್ಕವನ್ ಪಾತ್ರ ಮಾಡಿದ್ದಾರೆ. ಆ, ಈಗ ನೀವೆಲ್ಲ ಸಿನಿಮಾ ಆಲ್ರೆಡಿ ನೋಡಿದ್ದೀರಾ, ನಾವು ಹೇಳೋದೇನಿಲ್ಲ. ಸಿನಿಮಾ ಮಾಡಿದೀವಿ, ಚೆನ್ನಾಗಿ ಬಂದಿದೆ. ಆ, ಇನ್ನು ಸದ್ಯದಲ್ಲೇ ರಿಲೀಸ್ ಆಗುತ್ತೆ, ನಿಮ್ಮ ಮುಂದೆ ಬರುತ್ತೆ. ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ. ಆ, ಚೆನ್ನಾಗಿದ್ರೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧುಗಳಿಗೆಲ್ಲ ತಿಳಿಸಿ ಸಿನಿಮಾ ನೋಡೋ ಹಾಗೆ ಮಾಡಿ. Thank you. ಮಾತಾಡು ನೀನು, ಹೇಳು.
ಹೇಗಿತ್ತಪ್ಪ ಸಿನಿಮಾ?
ಜ ಹಾ ಹೆಂಗನ್ಸ್ತು ಮೂವಿಲಿ ಆಕ್ಟ್ ಮಾಡಿ? ಚೆನ್ನಾಗ್ ಅನ್ಸ್ತಾ? ನೀನ್ ಆಕ್ಟ್ ಮಾಡಿರೋದೆಲ್ಲ ಹಾಕಿದಾರಾ? ಒಂದ್ ಮಿಸ್ ಮಾಡಿದಾರಾ? ಓಕೆ, ಏನ್ ಹೇಳ್ತೀಯಾ? ಎಲ್ರಿಗೂ ಬಂದು ಸಿನಿಮಾ ನೋಡಿ ಅಂತ ಹೇಳು. Thank you.
ಆ, ನಾನು ಕುಮುದವಲ್ಲಿ ಅರುಣ್ ಮೂರ್ತಿ ಅಂತ. ಈ ಚಿತ್ರದಲ್ಲಿ ನಾನು ನ್ಯಾಯಾಧೀಶೆಯಾಗಿ ಆ, ನಟನೆ ಮಾಡಿದ್ದೀನಿ. ಹಾಗೆ ಒಂದು ಆ, ಒಂದು ಒಳ್ಳೆಯ ಉತ್ತಮ ಹಾಡನ್ನು ಕೂಡ ಬರ್ದಿದ್ದೀನಿ. ತಾಯಿ ತಂದೆ ಮಗಳನ್ನ ಕುರಿತು ಕೊನೆಯಲ್ಲಿ ಅವನು ಅವಳ ಕ್ಷಮೆ ಕೇಳ್ತಾನಲ್ಲ, ಆ ಆ ಗೀತೆಯನ್ನ ಬರ್ದಿದ್ದೀನಿ. ಬಹಳ ಖುಷಿ ಆಯ್ತು. ಆ, ನನಗೆ ವಿನೋದ್ ಸೀರಿಯಲ್ ಮುಖಾಂತರ ಪರಿಚಯ, ಒಳ್ಳೆ ಟೆಕ್ನಿಷಿಯನ್. ಆ ಒಂದು ಬೇಸಿಸ್ ಮೇಲೆ ಈ ಚಿತ್ರವನ್ನ ನಾನು ಒಪ್ಕೊಂಡೆ. ಬಂದು ಕಥೆ ಕೇಳಿದಾಗ ತುಂಬಾ ಇಂಪ್ರೆಸಿವ್ ಆಗಿತ್ತು, ಎಂತಹ ಸಬ್ಜೆಕ್ಟ್ ಇದು. ಆಮೇಲೆ ಅವ್ರಿಗೆ ಅದು ಅಪ್ಪು ಅವರು ಅವ್ರಿಗೆ ಈ ಒಂದು ಆ, ಕಥೆಗೆ ಪ್ರೇರಣೆ ಅಂತ ಗೊತ್ತಾದಾಗ ನಿಜಕ್ಕೂ ಮನಸ್ಸಿಗೆ ಬಹಳ ಖುಷಿ ಆಯ್ತು. ಆ ಯಾಕೆಂದ್ರೆ ನನ್ನ ಆ ಯಾವ ದೃಶ್ಯ ಇತ್ತು ಅದು ಆ, ಮೊದಲಿಗೆ ಚಿತ್ರಿತಗೊಂಡಿದ್ದು ಆ ಅಲ್ಲಿ ಅಪ್ಪು ಹಾಗೂ ಅಣ್ಣವರ ಸಮಾಧಿ ಆ ಜಾಗದಲ್ಲೇ ಕೂಡ. ಆ ಒಂದು ಒಂದು ರೀತಿಯ ಆ, ನಿಜಕ್ಕೂ ಖುಷಿ ಅನಿಸ್ತು. ಆ, ಅದ್ಭುತವಾದಂತಹ ಪಾತ್ರ. ಜುವಿನೈಲ್ ಕೋರ್ಟ್ ಅಲ್ಲಿ ಯಾವ ರೀತಿ ನಡೆಯುತ್ತೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಬಟ್ ನೋಡಿ ಅದರ ಬಗ್ಗೆ ತಿಳ್ಕೊಂಡು ಆ, ಅಜಯ್ ಲಾಯರ್ ಅಜಯ್ ಅವರು ಇದ್ರ ಬಗ್ಗೆ ನಂಗೆ ತಿಳಿಸ್ಕೊಟ್ರು. ಆ ರೀತಿ ನಾನು ಆಕ್ಟ್ ಮಾಡಿದೆ, ಅದು ಓಕೆ. ಬಟ್ ಸಬ್ಜೆಕ್ಟು ತುಂಬ ಜನಕ್ಕೆ ತಲುಪಬೇಕು, ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ. ಇಂಥ ಒಂದು ಸಬ್ಜೆಕ್ಟ್ನ ತಗೊಂಡು ಆ, ವಿನೋದ್ ಅವರು ಹಾಗೂ ರಮೇಶ್ ಅವರು ಇದನ್ನ ಜನತೆಗೆ ತಲುಪಿಸುವ ಒಂದು ಒಳ್ಳೆಯ ಪ್ರಯತ್ನವನ್ನ ಮಾಡಿದ್ದಾರೆ. ನಿಜಕ್ಕೂ ಶ್ಲಾಘನೀಯ. Hats off. And Ankita extraordinary acting. Ankita ಆಗ್ಲಿ, ಅವಳ ಮುಂಚಿನಂತೆ ಮಾಡಿದಂಥ ಪುಟ್ಟ ಮಗು ಆಗ್ಲಿ, ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. ನನಗೆ ಬಹಳ ಹಿಡಿಸಿದಂತ ಪಾತ್ರ ಅಮ್ಮನ ಪಾತ್ರ ಹಾಗೂ ಟೀಚರ್. ಅವರಿಬ್ರು hats off to those two, really extraordinary. ಅವಳು ಕಲಿತ್ಲು ಅದಕ್ಕೋಸ್ಕರ ಸೈನ್ ಲ್ಯಾಂಗ್ವೇಜ್ ಟೀಚರ್.
ಈ ರೀತಿ ಒಂದು ಆ, ಬೇಕಾಗತ್ತೆ. ಯಾವುದೇ ಒಂದು ಸಿನಿಮಾ, ಒಂದು ಒಳ್ಳೆಯ ಸಿನಿಮಾ ಕೊಡಬೇಕು ಅಂತಂದರೆ ಅದಕ್ಕೆ ಒಂದು ಆ, ಪೂರ್ವಕವಾಗಿ ಒಂದು ಪ್ರಯತ್ನವನ್ನು ಮಾಡಬೇಕು, ಕಲಿಬೇಕು, ಸಿನಿಮಾಕ್ಕೆ ನಾವು ಏನು ಕೊಡಬೇಕು ಅಂತ ನೋಡಬೇಕು. ಬಹಳ ಖುಷಿ ಕೊಡುವಂಥ ಚಿತ್ರ, ಬಹಳ ಜನಕ್ಕೆ ತಲುಪಲಿ. All the best to the team. I am proud of my team. Thank.
One two three start.
ಇನ್ನೊಂದ್ಸರಿ, ಜನ ಬಂದಿಲ್ಲ ಇದು.
ಜೋಶಲ್ಲಿ. ಹಾ, ರೆಡಿ, ಜೋಶಲ್ಲಿ.
ಹಾ, ಕೌಂಟರ್ ಕೊಡಿ ಸರ್.
ರೆಡಿ, ಹೇಳಿ.